ಎಷ್ಟು ಮಣ್ಣು ಕೊಟ್ಟದು ಬೆಳೆಸಿತ್ತು, ಮರ ಹಣ್ಣು ಕೊಡ್ತೇವೆ ಹೊರತು ಮಣ್ಣು ಕೊಡಲಿಲ್ಲ. ಹಂಗ ನಿಂಗಪ್ಪ ಸಾಹೇಬರು ತಮ್ಮ ಸೇವಾವಧಿಯಲ್ಲಿ ಬಹಳ ಜನರಿಗೆ ಬಹಳಷ್ಟು ಸಹಾಯ ಮಾಡಿರ್ತಕ್ಕಂಥದ್ದನ್ನ ನಾನು ನೋಡೇನಿ. ವೈಯಕ್ತಿಕವಾಗಿ ನನ್ನ ಜೀವಮಾನದಲ್ಲಿನೇ ಅವ್ರು ಭಾಳ ಸಾರಿ ಆರ್ಥಿಕ ಸಹಾಯ ಮಾಡ್ಯಾರ ನನಗೆ. ನನ್ನ ಜೀವಮಾನದಲ್ಲಿ ನಾ ಯಾರಿಗೂ ಸಾಲ ಕೇಳಿಲ್ಲ. ಆದ್ರೆ ಅವ್ರಿಗೆ ಹೆಂಗೆ ಕೇಳ್ತಿದ್ನಿ ಅಂದ್ರೆ, ನಾ ಬ್ಯಾಂಕ್ನಾಗ ಡೆಪಾಸಿಟ್ ಮಾಡೀನಿ ನನಗೆ ಕೇಳ್ತಿದ್ದೆ. ಅವ್ರು ಕೊಟ್ಟ ಹೋಗ್ಬೇಕು ನನಗೆ. ಮತ್ತು ಆಮೇಲೆ ಹೇಳ್ತಿದ್ದೆ, ಕೊಟ್ಟದ್ದು ಯಾರಿಗೆ ಹೇಳ್ಬಾರ್ದು ಇರ್ತಿದ್ದೆ. ಆದ್ರೆ ನಾನೇ ಊರ್ ಮಂದಿಗೆಲ್ಲ ಹೇಳ್ಕೊತ ಬಿಡ್ತಿದ್ದೆ, ಅವ್ರು ರೊಕ್ಕ ಕೊಟ್ಟಾರೆ ಕೊಟ್ಟಾರೆ. ಇದು ಅವರ ಸ್ವಭಾವ. ಇನ್ನ ನಿಜಗುಣರದವರು, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು, ಹರನೊಡಗೂಡಿ ಒಂದೆರಡು ವರ್ಷ ಸದಾನಂದದೊಳಿರು ಮರುಳೆ. ನನಗೂ ಕೂಡ ಸ್ವಲ್ಪ ನಿಜಗುಣರ ಅವ್ರ ಜೊತೆ ಕೂಡಿ ಕಲ್ತಿರ್ತಕ್ಕಂಥದ್ದು. ಕೆಟ್ಟ ಕೆಲಸ ಮಾಡಿದ್ರೆ ಏನು ದೊಡ್ಡ ಕೆಲಸ ಅನ್ನಂಗಿಲ್ಲ ಅದಕ್ಕೆ. ಅದಕ್ಕೆ ದುರಿತ ಕರ್ಮವನ್ನೊಲ್ಲದಿರು, ಕೆಟ್ಟ ಕೆಲಸ ಮಾಡಬೇಡ. ಮೂವತ್ತೇಳು ವರ್ಷದಾಗ ಇಷ್ಟೆಲ್ಲ ಸಾಧನೆ ಮಾಡ್ತಾರೆ ಶಾಂತ. ಒಮ್ಮೊಮ್ಮೆ ನನಗೆ ಅವ್ರಿಗೊಂದು ಸಣ್ಣ ವಿಷಯದಲ್ಲಿ ಕಿರಿಕಿರಿ. ಅವರು ರಿಟೈರ್ ಆಗ್ತೀನಿ ಅಂತ ಒಮ್ಮೆ ಭಯ ಬಿದ್ದಂಗೆ ಮಾಡ್ತಿದ್ರು. ಏ, ಇದಕ್ಕೆ ಯಾಕೆ ಭಯ ಬಿಡೋದ್ರಿ ಅದನ್ನ ರಿಟೈರ್ ಆಗಿಬಿಡೋದು, ತಣ್ಣಗಿರೋದು. ಮ ನಾ ಕುಂತಲ್ಲೇ ಕುಂದಿರ್ತೀನಿ ಅಂದ್ರೆ ಹೆಂಗೆ? ಮನೆಗೆ ಬರೋಣ ಯಾಕೆ ಕುರ್ಚಿ ಕೊಡ್ತೀವಿ ನಾವು? ಅವ ಕುರ್ಚಿ ಬಿಟ್ಟು ಹೋದಾನ ಅಂತ ಕೊಡ್ತೀವಿ. ಮತ್ತೆ ಕುರ್ಚಿನೇ ಕಾಯಂ ಹಿಡಂಗಿದ್ರೆ ಜಗಳ ಹತ್ತಿ ಬಿಡ್ತಾವ. ಮತ್ತೆ ಇಲ್ಲೆಲ್ಲ ಕುಂತಾರ್ಲಿ, ಈಗ ನಾಳೆ ಕುಂದ್ರಾಕ್ ಬರೋರು ಅದಾರ ಇಲ್ಲಿ. ನಗದದ ಕುಸ್ತಿ ಹಿಂದೆ ನಾ ಬರಬೇಕು, ನೀ ಬರಬೇಕು. ಜೀವನ ತಣ್ಣಗಿರ್ಬೇಕು. ನಾಲ್ಕು ದಿವಸ ಎದ್ದು ಹೋಗಾಗ ತಣ್ಣಗೆ ಹೋಗ್ಬಿಡುದು. ರಾತ್ರಿ ಇಡ್ಲಿಗೆ ಅಕ್ಕಿ ನೆನೆ ಹಾಕೋದು, ಮಲಗಿ ಬಿಡೋದು. ಮುಂಜಾನೆ ಎದ್ರ ಇಡ್ಲಿ ತಿನ್ನೋದು, ಇಲ್ಲ ಅಂದ್ರೆ ಹೋಗಿಬಿಡೋದು. ಭಾಳ ಜೀವನ ಅಂದ್ರೆ ಅಷ್ಟೇ. ಭಯಂಕರ ಅಧಿಕಾರ ಹಚ್ಕೊಂಡು ನಾ ಬಿ ಎ ಇದ್ದೆ, ಬಿ ಎ ಹೋಯ್ತು, ಸಿ ಪಿ ಒ ಇದ್ದೆ, ಸಿ ಪಿ ಹೋಯ್ತು, ಹೋಗೋದೇ ಅದು ಒಂದಿನ, ಅದು ಒಂದಿನ ಹೋಗೋದೇ, ಅದು ಅದು ಹೋಗೋದೇ. ಮತ್ತೆ ಎಲ್ಲರೂ ನಮ್ಗೆ ದಿನ ಮುಂಜಾನೆ ಎದ್ದ ಕೂಡಲೇ ಎಷ್ಟು ಫೋನ್ ಬರಬೇಕು, ಎಷ್ಟು ಮಂದಿ ಕೈ ಮುಗಿಬೇಕು, ಎಷ್ಟು ಮಂದಿ ಚೀಟಿ ಕೊಡ್ಬೇಕು, ಅದೇ ಹೆಂಗಾಗ್ತದೆ ಜೀವನ? ಹಿಂಗಾಗೋದಿಲ್ಲ. ನಾಳೆ ಹಿಡಿದು ಫೋನ್ ಕಮ್ಮಿ ಆಗ್ತದ, ನಾಳೆ ಹಿಡಿದು ಚಲೋ ಕೈ ಕಮ್ಮಿ ಆಗ್ತಾವ, ನಾಳೆಯಿಂದ ಸೈಡ್ ಹೊಡ್ಕೊಳ್ಳೋದು ಹೆಚ್ಚಾಗ್ತದ. ಆಮೇಲೆ ನಿಂಗಪ್ಪ ಸಾಹೇಬ್ರ ಭೇಟಿ ಆದಾಗ ಏನ್ ಹೇಳ್ತಾರೆ, ನೀವಿದ್ದಂಗೆ ಇಲ್ಲ ಹೇಳ್ರಿ ಜಡ್ಪಿ, ನೀವಿದ್ದಂಗಿಲ್ಲ ಹೇಳ್ರಿ ಈಗ ಜಡ್ಪಿ ಅಂತ ಇವ್ರಿಗೆ ಏರ್ಸೋದು. ಈಗ ಯಾರು ಬಂದು ಕೂತಾರಲ್ಲ, ನೀವು ಬಂದದ್ದೇ ಪಾಡಾಗ್ಯದ್ರಿ, ಏನೂ ಇದ್ದಿಲ್ಲ. ಏರ್ಸವ್ರು ಇಳ್ಸವ್ರು ಕಾಯಂ ಇರ್ತಾರ. ತಲೆ ತಣ್ಣಗಿರ್ಬೇಕು, ಹಚ್ಕೋಬಾರ್ದು. ಹೊಗಳತಿರ್ತಾರ ಒಮ್ಮೆ ಭಯಂಕರ ಹೊಗಳದ್ದೆಲ್ಲ ಕರೆ. ನಾ ಹೊಗಳದ್ದು ಭಾಳ ತಲೆಗೆ ಹಚ್ಕೋಬಾರ್ದು. ಅವ್ನು ಹೊಗಳೇನಂದ್ರೆ ಏನೋ ಇಟ್ಟಾನ ಅಂತ ತಿಳ್ಕೊಬೇಕು. ಭಾಳ ತಲೆಗೆ ಹಚ್ಕೊಳ್ಳೋಂಗಿಲ್ಲ ಅದು. ಆರಾಮ್ ಇರೋದ್ರಿ, ಏನದ ಆರಾಮ್ ತಣ್ಣಗಿರೋದು. ಬಂಗಾರ ಅಂತ ಹೆಂಡತಿ, ಬಂಗಾರ ಅಂತ ಎರಡು ಮಕ್ಕಳು, ಬೇಕಾದಂತ ಗೆಳೆಯರು ಅದಾರ, ನೆಮ್ಮದಿಯಿಂದ ತಣ್ಣಗಿರೋದು. ಏನದ ಅದು ಹಚ್ಕೋಬಾರ್ದು. ಅಧಿಕಾರ ಹಚ್ಕೊಂಡ್ರೆ ಅಂದ್ರೆ ಹುಚ್ಚ ಹಿಡಿತದ ನೋಡಿ, ಹುಚ್ಚ ಹಿಡಿದು ಬಿಡ್ತದ. ಗಾಂಧಿ ಚೌಕನ ಅದು ಹಿಂಗ ತಿರ್ಗಾಡಕತ್ತಿತ್ತು ಅಂದ್ರೆ ಅದಕ್ಕೆ ಅಧಿಕಾರ ಹತ್ತಿ ತಿಳ್ಕೊಬೇಕು.
ಅದಕ್ಕೆ ನಾ ವಯಸ್ಸಿನ ಸಣ್ಣ ಬಂದೇನೆ, ಮತ್ತು ನಾ ಇಪ್ಪತ್ತು ವರ್ಷ ನಿಮ್ ಕೂಡ ಹಿಂಗ ಮಾತಾಡ್ಕೋತ ಬಂದೇನೆ. ನಾ ಒಬ್ಬನ ನಿಮ್ಗೆ ಹಿಂಗೆ ಮಾತಾಡ. ಅದಕ್ಕೆ ನೀವು ನಿವೃತ್ತಿ ಆದದಕ್ಕೆ ನಾನು ಬೆಳಗ್ಗೆ ಫೋನ್ ಮಾಡಿದ್ದೇನೆ ಅವರಿಗೆ. ಇಲ್ಲ, ನಾನು ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಅವ್ರ ಜೊತೆ ಇದ್ದೇನೆ ಅಂತ ಹೇಳಿದ್ರು. ನನಗೂ ಕೂಡ ಅವರು ನಿನ್ನೆ ನಿವೃತ್ತಿ ಆದ ದಿನ ಚೂರು ಹಳಾಳಾಯಿತು. ನಾನು ಜಿಲ್ಲಾ ಪಂಚಾಯತಿಗೆ ಹೋದಾಗ ಬಂದಾಗ ನಮ್ಮ ಮಜೂರ್ ಸಾಹೇಬ್ರಾಗಲಿ, ನಮ್ಮ ಅಥಣಿ ಸಾಹೇಬ್ರಾಗಲಿ, ಗೋಟೆ ಸಾಹೇಬ್ರಾಗಲಿ ಭಾಳ ಆತ್ಮೀಯರು. ಇವ ನಮ್ಮಲ್ಲೇ ಕೆಲಸ ಮಾಡಿ ಹೋಗ್ಯಾನ ಅಂತ ಭಾಳ ಜನ ನನಗೆ ಇವತ್ತಿಗೂ ಹೊರಗಿನವ್ರಂಗೆ ಟ್ರೀಟ್ ಮಾಡಂಗಿಲ್ಲ. ಭಾಳ ಮಂದಿ ಬಿ ಒ ಗಳತ್ತಿದ್ರು, ನಿನಗಂದ್ರೆ ಚಡಿಪಾಗಿ ಹೊಡಗಿನ ಕೆಲಸ ಆಗ್ತದೆ, ನಮಗಾದ್ರೆ ಆಗೋದೇ ಇಲ್ಲ. ಅದಕ್ಕೆ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಅಥಣಿ ಸಾಹೇಬರು, ಋಷಿ ಆನಂದ್ ಸಾಹೇಬರು ನಾ ಬಿ ಒ ಇದ್ದಾಗ ಇಂಥ ಗ್ಯಾರಂಟಿ ಯೋಜನಾದಾಗ ನನಗೆ ಎಂಟು ಲಕ್ಷ ರೂಪಾಯಿಗಳ ವಿಶೇಷ ಅನುದಾನ ಕೊಟ್ಟು ಇವತ್ತು ಇಡೀ ರಾಜ್ಯದಾಗನೇ ಬಿ ಒ ಆಫೀಸ್ ನೋಡುವಂಗೆ. ಇದು ನಾ ಹೇಳಿದ್ದಲ್ಲ, ನಮ್ಮ ಕಮಿಷನರ್ ಹೇಳಿದ್ದು. ಧಾರವಾಡದ ಕಮಿಷನರ್ ಜಯಶ್ರೀ ಸಿಂತ್ರೆ ಅವ್ರು ಹೇಳಿದ್ದು, ನಾ ಕಮಿಷನರ್ ಅದೀನಿ, ನನಗೆ ಒಂದು ರೂಪಾಯಿ ಸಿಕ್ಕಿಲ್ಲ, ನೀವು ಹೆಂಗೆ ಮಾಡಿದಿ ಅಂದ್ರೆ ಬಿ ಒ ಆಫೀಸು ಅಂದ್ರೆ ಒಂದೊಂದು ಅವಕಾಶ ಸಿಕ್ಕಿರ್ತದ, ಕೆಲಸ ಮಾಡಬೇಡ. ಕೆಲಸ ಮಾಡಿದ ಮೇಲೆ ನಿರೀಕ್ಷೆ ಮಾಡಬಾರ್ದು. ಅಲ್ಲಿ ನಾ ಬಿಟ್ಟು ಬಂದೀನಿ ಗಿಂಡಾಗ, ಈಗ ನನ್ನ ಬಗ್ಗೆ ಏನು ಮಾತಾಡ್ತಾರ, ಹೆಂಗೆ ಮಾತಾಡ್ತಾರ ಅಥವಾ ನನಗೇನಾಗಬೇಕಾಗ್ಯದ. ನಾನು ಇರೋಷ್ಟು ದಿವ್ಸ ಏನು ಕೆಲಸ ಮಾಡಿದೆ, ನನ್ನ ಮನಸಾಕ್ಷಿಗೆ ನಾ ಸಮಾಧಾನ ಇದ್ರೆ ಅದು ಸೇವೆ ಸರಿ ಅಂತ ಭಾವಿಸಿ. ನಿಂಗಪ್ಪ ಸಾಹೇಬ್ರೆ, ಯಾಕೋ ಹೊಲಕ್ಕೆ ತಾಂಡ್ರವರು ಕೂಡ ಇಳ್ದೇರಿ, ನೀವು ಒಕ್ಕಲ್ತನ ಮಾಡ್ಬೇಕು ಅನ್ನಕತ್ತೀರಿ, ಮಾಡಿ ಅದ್ರಾಗ ಒಂದು ಸಾಧನೆ ಮಾಡಿ ಚಲೋ ಮಾಡ್ಕೋರಿ. ಶ್ರೀ ಗೋವಿಂದರಾವ್ ವಾಜಂತ್ರಿ ಅವರು ನಿಮಗೆ ನಿಮ್ಮ ಕುಟುಂಬಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ಯಾರ. ಅವರು ಬೆಂಗಳೂರಾಗದಾರ. ಇನ್ನು ವಾಹನ ಚಾಲಕರಾಗಿರ್ತಕ್ಕಂಥ ವಾಲೇಕರ್ ಅವರು, ನಿಮ್ಮನ್ನ ನಾ ಇಪ್ಪತ್ತು ವರ್ಷದಿಂದ ನೋಡೇನಿ. ನೀವು ಮುದ್ದೇಬಿಹಾಳದಾಗ ಅದ್ರಿ, ಇಲ್ಲೇ ಅದಾರ ನಮ್ಮ ದಣಿ ಕಕ್ಕಳ ಮೇಲೆ ಅವರು. ಇವರೆಲ್ಲ ಇವತ್ತು ಒಂದು ಏನು ನಿಂಗಪ್ಪ ಸಾವಿರ ಅನುಕೂಲ ಮಾಡಿದ್ರಂದ್ರೆ ಇವರೆಲ್ಲರ ಮುಖ ಇವತ್ತು ನೋಡೋ ದರ್ಶನ ನನಗೆ ಸಿಕ್ತು. ನಾನು ಇಪ್ಪತ್ತು ವರ್ಷದಿಂದ ಇವ್ರು ಕೂಡ ನೀನು ಕೆಲಸ ಮಾಡೀನಿ, ನಕ್ಕೇನಿ, ಆಡೀನಿ, ನಲ್ದೇನಿ. ನಿಮ್ಮನ್ನೆಲ್ಲ ನೋಡಿದ ಮೇಲೆ ಮತ್ತೊಂದು ಸ್ವಲ್ಪ ನನಗೆ ಜೋಶ್ ಬಂದಂಗೆ ಆಯ್ತು. ಅದಕ್ಕೆ ನಿಮ್ಮಿಬ್ಬರ ನಿವೃತ್ತಿ ಜೀವನ ಭಗವಂತ ಅತ್ಯಂತ ಶಾಂತಿಯಿಂದ, ನೆಮ್ಮದಿಯಿಂದ, ಅಂತಃಕರಣದಿಂದ ಸಾಗಲಿ ಅಂತ ಹೇಳಿ ನೀವು ರಿಟೈರ್ ಆಗೇನೆ ಅಂತ ಅನ್ಕೋಬೇಡ್ರಿ. ಇಲಾಖೆ ನಿಮ್ಮ ಸೇವೆ ಬೇಕಾದಾಗ ಬಳಸ್ಕೋತದ. ನಮ್ಮಂಥ ಕಿರಿಯರಿಗೆ ಮಾರ್ಗದರ್ಶನ ಮಾಡ್ರಿ. ಸಾಧ್ಯವಾದ ಮಟ್ಟಿಗೆ ಸಕ್ರಿಯವಾಗಿರ್ತಕ್ಕಂಥ ಸಾಮಾಜಿಕ ಕೆಲಸಗಳಲ್ಲಿ ತೊಡಗ್ರಿ. ನಿಮಗೆ ದೇವರು ಒಳ್ಳೆಯದೇ ಮಾಡ್ತಾನಂತ ನಿಮ್ಮಿಬ್ಬರಿಗೂ ಹೇಳಿ ಕರೆದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಪ್ರೀತಿ ಎಲ್ಲ ಸಂಘಟಕರಿಗೂ ಎಲ್ಲ ಹಿರಿಯರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ಮಾತು ಮುಗಿಸ್ತಾನೆ. ನಮಸ್ಕಾರ.